ಅವರು 6ನೇ ವಯಸ್ಸಲ್ಲಿ ಮಾಡ್ತಾ ಇದ್ದಂತಹ ಪಾತ್ರಗಳು ಮಕರಂದ, ಬಾಲಕೃಷ್ಣ, ಸುಬ್ರಹ್ಮಣ್ಯ, ಆಂಜನೇಯ ಎಲ್ಲ ಬಾಲಪಾತ್ರಗಳು. ಮಜಾ ಅಂದರೆ ಎಲ್ಲದರಲ್ಲೂ ಬಾಚಿ ಹಲ್ಲೆ. ಆ ಹಲ್ಲಿಟ್ಕೊಂಡೆ ಎಲ್ಲ ಪಾತ್ರ ಮಾಡ್ತಿದ್ರು ಅವರು. ಅವರು ಹುಟ್ಟತಾನೆ ಅವರಿಗೆ ಆ ಎರಡು ಉಬ್ಬಲ್ಲಿತ್ತಲ್ಲ, ಅದು ಹಾಗೇ ಇತ್ತು. ನಮ್ಮ ತಾತನಿಗೆ ಅವರು ರಂಗಭೂಮಿ ಪ್ರವೇಶ ಮಾಡೋದು ಇಷ್ಟ ಇರಲಿಲ್ಲ. ಆದರೆ ನಮ್ಮ ಚಿಕ್ಕ ತಾತ ಇದ್ದರು, ಲಕ್ಷ್ಮೀ ಪತಿಯರ ಅರಸ್ ಅಂತ. ಅವರಿಗೆ ಮಕ್ಕಳಿರಲಿಲ್ಲ. ಅವರು ಬಾರೋ ನರಸಿಂಹರಾಜು, ನಿನ್ನನ್ನು ನಾಟಕದಲ್ಲಿ ಸೇರಿಸ್ಬಿಟ್ಟು ದೊಡ್ಡ ನಟ ಮಾಡ್ತೀನಿ ಬಾರೋ ಅಂತ ಹೇಳ್ಬಿಟ್ಟು ಸ್ಕೂಲಿಗೆ ಚಕ್ಕರ್ ಹಾಕಿಸಿ ಕರ್ಕೊಂಡು ಹೋಗೋರು. ಅದು ನಮ್ಮ ತಾತನಿಗೆ ಇಷ್ಟ ಆಗ್ತಿರ್ಲಿಲ್ಲ. ಯಾಕೆ ಅಂತಂದರೆ ಅವ್ರಿಗೆ ತಾವು ಒಬ್ಬ ಪೊಲೀಸ್ ಪೇದೆ ಆಗಿದ್ದರಿಂದ ಮಕ್ಕಳು ಚೆನ್ನಾಗಿ ಓದಬೇಕು ಅನ್ನೋದು ಅವರ ಒಂದು ಇಚ್ಛೆ. ಅದೆಲ್ಲ ತಂದೆ ತಾಯಿಗೂ ಇದ್ದೇ ಇರುತ್ತೆ ಸಾಧಾರಣವಾಗಿ. ನನ್ನ ತಂದೆ ಜೊತೆಯಲ್ಲಿ ಹುಟ್ಟಿದಂತಹ 3 ಜನ ಅಕ್ಕ ತಂಗಿಯರು ಮತ್ತು ಅವರ ತಮ್ಮ ಎಲ್ಲರೂ ಆಗಿನ ಕಾಲಕ್ಕೆ ತುಂಬ ಒಳ್ಳೆ ವಿದ್ಯಾಭ್ಯಾಸ ಪಡೆದಿದ್ರು. ಅದಕ್ಕೆ ನಾವು ನಮ್ಮ ತಾತನಿಗೆ ನಿಜವಾಗ್ಲೂ thanks ಅಂತ ಹೇಳಬೇಕು. ಅದರಲ್ಲಿ ಚಕ್ಕರ್ ಕೊಟ್ಟಿದ್ದು ನಮ್ಮ ಅಪ್ಪ ಒಬ್ಬರೇ. LS ಆಗಿನ ಕಾಲಕ್ಕೆ 8ನೇ ಕ್ಲಾಸ LS ಅಂದರೆ ಇವತ್ತಿನಿಗೆ ಡಿಗ್ರಿ ಲೆಕ್ಕ ಅಂತ ಇಟ್ಕೊಳ್ಳಿ, ಅಷ್ಟು ಓದಿದ್ರು. ಬಟ್ ತುಂಬ ಚೆನ್ನಾಗಿ ಉಚ್ಚಾರಣೆ ಭಾಷೆ ಆಗಿರ್ಬೋದು, ಇಂಗ್ಲೀಷ್ ಮಾತಾಡೋದಿರ್ಬೋದು, ಇಂಗ್ಲೀಷಲ್ಲಿ ಸಿಗ್ನೇಚರ್ ಮಾಡೋದಿರ್ಬೋದು, ಪೇಪರ್ ಓದೋದ್ರಲ್ಲಿರ್ಬೋದು. ನಮ್ಮ ಮನೆಯಲ್ಲಿ 2 ಪೇಪರ್ ತರಿಸ್ತಾ ಇದ್ರು ನಮ್ಮ ತಂದೆಗೆ ಫೇವ್ರೆಟ್. ಒಂದು ಕನ್ನಡಪ್ರಭ, ಇನ್ನೊಂದು ಡೆಕ್ಕನ್ ಹೆರಲ್ಡ್. ಡೆಕ್ಕನ್ ಹೆರಲ್ಡ್ ಮೊದಲನೇ ಪುಟದಿಂದ 16ನೇ ಪುಟದವರೆಗೂ ಸಂಪೂರ್ಣವಾಗಿ ಓದಿ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಮತ್ತು ಹೊರ ದೇಶದಲ್ಲಿ ಏನು ನಡೆದಿದೆ ಅಂತ ತಿಳ್ಕೊಂಡು ಪ್ರತಿಯೊಂದು ನಮಗೆ ಹೇಳ್ತಾ ಇದ್ರು. He was so well learned ಅಂತ ಹೇಳಬೇಕು, ಸ್ಕೂಲಿಗೆ ಹೋಗದೆ ಇದ್ರು. ಸೊ ಇಷ್ಟೆಲ್ಲ ಸಾಧನೆ ಮಾಡಿದವರು ಜಾಣ ಅನ್ಬೇಕು ತಾನೇ ಅವರನ್ನು. ಜಾಣರ.